ಮಕನಾಪುರದ ಸೋಮೇಶ್ವರ ಸ್ವಾಮಿಗಳೊಂದು ಮಾತು ಹೇಳ್ರಿ, ಲಕ್ಷ ಕೊಡ್ರಿ. ಇಷ್ಟು ಜನ ಮಹಾತ್ಮರು ಬಂದಾರ, ಆದ್ರೆ ಇವತ್ತು ಮಕನಾಪುರ ಸ್ವಾಮಿಗಳು ಮಾತಾಡಿದ್ರೆ ಕೇಳಿದ್ರಿ, ಯಾರೇ ಹೋರಾಟಕ್ಕಾಗಿ ಬಿಲ್ಲಿಗಾಗಿ ಅನಾನುಕೂಲ ಆಗಿ ಗುಂಡು ಹಾಕಿದ್ರ ಮೊದಲ ನಾನು ಇರ್ತನಂತ ಹೇಳಿರ್ತಕ್ಕಂತ ಮಠಾಧೀಶರು ಸೋಮೇಶ್ವರ ಸ್ವಾಮಿಗಳು. ಇಂಥ ಮಹಾತ್ಮರ ಅವಶ್ಯಕತೆ ನಮಗದ. ಬುದ್ಧಿ ತಾವು ಇನ್ನೊಂದು ಮಾತು ಹೇಳಿದ್ರಿ, ನಮಗ್ ಗಟ್ಟಿ ಧ್ವನಿಯಾಗಿ ನಿಂತಿರಿ, ಸೂಟ್ಕೇಸ್ ಬಗ್ಗೆ ಮಾತಾಡಿದ್ರಿ. ನಾವು ಒಂದ್ ನಾಲ್ಕು ಸೂಟ್ಕೇಸ್ ರೆಡಿ ಮಾಡಿವ್ರಿ ಬುದ್ಧಿ. ಎಂತಾವ್ ರೆಡಿ ಮಾಡಿ ಅಂದ್ರ ಫ್ಯಾಕ್ಟ್ರಿ ಮಾಲಕರಿಗೆ ಕಟಕ್ ರೊಟ್ಟಿ, ಹಿಂಡಿ, ಮೊಸರಿಂದ ಪ್ಯಾಕ್ ಸೂಟ್ಕೇಸ. ಆಮೇಲೆ ಟವಲ್ ಅಂತೂ ಹಾಕೊಳ್ಳಿ ಯೋಗ್ಯತೆ ಇಲ್ಲ, ಅದನ್ನ ಕೊಡಂಗಿಲ್ಲವ. ಆಮೇಲೆ ಇನ್ನು ಎರಡು ದಿನ ಮುಂದೆ ಹೋತಂದ್ರ ಬುದ್ಧಿ ಅವು ಬೇರೆ ಬೇರೆ ಅದಾವ್ರ, ಅದ್ರೊಳಗೆ ಹಾಕಿ ಕೊಡು. ಯಾಕಂದ್ರೆ ಐದು ದಿವಸಕ್ಕೆ ಇವತ್ತು ಬರೇ ರೊಟ್ಟಿ ಖಾರ ಹಿಂಡಿ ಅದ, ನಾಳೆ ಬ್ಯಾರೆ ಅದ. ನಾನು ಈ ವೇದಿಕೆ ಮುಖಾಂತರ ಜಿಲ್ಲಾಡಳಿತಕ್ಕ, ಈ ಭಾಗದ ರಾಜಕಾರಣಿಗಳಿಗೆ, ಫ್ಯಾಕ್ಟರಿ ಮಾಲಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ನೀ ಏನು ಬಿಗಜ ಜಿಗದಾಡಿದ್ರು ಸಹಿತ ನಾವು ಹೋರಾಟ ಹಿಂದೆ ತಕ್ಕೊಳ್ಳಂಗಿಲ್ಲ. ನೀ ಎಲ್ಲರೇ ಈ ರೈತರಿಗೆ ಬಾಗು, ನಮಗ ನಿಮಗೇನು ವೈರತ್ವ ಇಲ್ಲ, ದ್ವೇಷ ಇಲ್ಲ, ನಮಗ ನಿಮಗೇನು ವೈಯಕ್ತಿಕ ಜಗಳಿಲ್ಲ, ದುಶ್ಮನಿಕೆ ಏನೂ ಇಲ್ಲ. ಇಲ್ಲಿ ರೈತರು ಕುಂತಾರ, ಬಿಲ್ ಘೋಷಣೆಗಾಗಿ ಬಂದೀವಿ. ನೀ ಎರಡ್ನೂರಕ್ ಬಂದದಿ, ನಾವು ಐದ್ನೂರ್ ಕೇಳಿದೀವಿ, ಒಂದಿಷ್ಟು ಹೊಂದಾಣಿಕೆ ಆಗೋಣ ಅಂತ ಇಲ್ಲೇ ಹೇಳಿದೀವಿ. ಬಾಗು ಬಾ, ನೀ ಫ್ಯಾಕ್ಟ್ರಿ ಎಷ್ಟ್ ದಿನ ಬಂದ್ ಮಾಡ್ತೀನಿ ಅಂತ ಎಲ್ಲಾರ ಮಂಡತನ ಮಾಡಿದಿ ಅಂತಂದ್ರ ನಿನಕ್ಕಿಂತ ಮಂಡ ತಾಕತ್ನವ್ರು ನಾವದಿ. ನೀವೆಲ್ಲಾ ರೈತರು ಏನ್ ಮಾಡ್ರಿಪ್ಪ, ನಿನ್ನ ರಾತ್ರಿ ಅಪ್ಪಿ ಮನ್ಯಾಗ ಮನ್ಕೊಂಡಿದ್ವಿ, ಅಪ್ಪಿ ತಪ್ಪಿ ಮಳೆ ಆಗೈತಿ, ಹೊಲದಾಗ ನೀರ್ ನಿಂತೈತೆ ಅಂತ ತಿಳ್ಕೊಂತೀರಿ. ನಾಳೆಯಿಂದ ಒಂದ್ ಲಕ್ಷ ಜನ ಬರ್ತೀರಿ, ಕೈ ಹಾಕಿ ಎತ್ತುವರಲ್ಲ ಎಲ್ಲರೂ. ಹಾ, ನಿಮಗ್ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನೀವಿದ್ರ ಹೋರಾಟ, ನೀವು ಗಟ್ಟಿದ್ರ ಹೋರಾಟ, ನೀವು ನಿರಂತರ ಇರ್ಬೇಕು. ಗುರ್ಲಾಪುರ ಕ್ರಾಸ್ ಹೋರಾಟ ನಿರಂತರ ಇರ್ತದ, ಯಾರ್ದು ಭಯ ಇಲ್ಲ. ನಾವು ಗಟ್ಟಿಯಾಗಿ ಕುಂಡ್ರಾಕ ಬಂದೀವಿ. ಯಾವ ಮಾಲೀಕನಿಗೂ ನಿನ್ನೆ ಜಿಲ್ಲಾಡಳಿತ ಬಂದೈತ್, ಅವ್ರಿಗೆ ಗೌರವ ಕೊಡ್ರಿ, ಅವ್ರಿಗೆ ಮಾಲೀಕರೆಲ್ಲ ಬಾಗ್ರಿ. ಒಬ್ಬ ಜಿಲ್ಲೆಯ ಜಿಲ್ಲಾಧಿಕಾರಿ ರೈತರ ಪರವಾಗಿ ಬಂದು ಮಾತನಾಡಿ ಹೋದ್ರ ನೀವು ಸಹಕಾರ ಕೊಡ್ತಾ ಇಲ್ಲ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲ ರಾಜಕೀಯ ಮುಖಂಡರು ಏನ್ ಅದಿರಲ್ಲ, ನೀವೆಲ್ಲ ಒಕ್ಕಟ್ಟಾಗಿ ಬಿಟ್ಟಿರಿ. ಆದ್ರ ಲಕ್ಷ ಇರ್ಲಿ, ನಿಮಗ ಓಟ್ ಹಾಕಿ ಕುರ್ಚಿ ಮ್ಯಾಗ ಕುಣಿಸಿ ನಾವು ಮೋಸ ಹೋಗ್ಯದ್ವಿ ಅಂತೇಳಿ ನೀ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಒಂದಾಗ್ಯದಿ. ನಾವು ಸರ್ವಧರ್ಮ ಸಮಾನತ್ವದಿಂದ ಒಂದಾಗಿ ಬಿಟ್ಟಿವಿ. ಇವತ್ತು ತಮ್ಮ, ನಾ ರಾಜಕೀಯ ಮಾತಾಡಿಲ್ಲ ಇಲ್ಲಿ ಮಟ್ಟ. ಐದು ದಿನ ಆದ್ರೂ ಮಾತಾಡಿನೇನ್ರಪ್ಪ? ಮೈನ್ ಮಾತಾಡ್ತೀನಿ ಕೇಳ್ರಿ. ನೀವ ಒಂದ್ ಕಣ್ ಒಂದ್ ಟನ್ ಕಬ್ಬು ಲುಕ್ಸಾನ್ ಆಗೈತೆ ಅಂತ ತಿಳ್ಕೊರಿ ವರ್ಷ. ಎದಕ್ಕಂತ ಹೇಳ್ತೀನಿ ಕೇಳ್ರಿ. ಯಾವ ಬಿಲ್ ಕೊಡಾಕ್ ಜಿಲ್ಲಾದಾಗ ಮಂಡತನ ಮಾಡಾಕತ್ತೇನಲ್ಲ, ಹತ್ತತ್ತು ಸಾವಿರ ಮಂದಿ ಒಂದೊಂದು ಟನ್ ಕಬ್ಬಿನ ಬಿಲ್ ತೆಗಿರಿ, ಹಳ್ಳ್ಯಾಗ ರೈತರಿಗೆ ರೊಕ್ಕ ಕೊಟ್ಟು ಓಟ್ ಹಾಕ ಮಕ್ಕಳನ್ನ ಕೆಡಿಬೇಡು. ಅವ ಜೆ ಡಿ ಎಸ್ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಅವ ನಮ್ಮ ವಿರೋಧಿ. ರೈತರಿಗೆ ರೊಕ್ಕ ಕೊಟ್ಟಿಲ್ಲ ಅಂದ್ರ ಅವ ನಮ್ಮ ವಿರೋಧಿ. ಯಾರೋ ಮಾಧ್ಯಮದವ್ರು ಕೇಳಿದ್ರು, ಎಲ್ಲಾ ಮಠಾಧೀಶರು ಬರಾಕತ್ತಾರ್ರಿ, ವಕೀಲರು ಬರಾಕತ್ತಾರ, ಮತ್ತೆ ಇಲ್ಲಿ ರಾಜಕಾರಣಿಗಳು ಯಾಕೆ ಬರಾಕತ್ತಿಲ್ಲ ಅಂದ್ರು. ಮಠಾಧೀಶರು ನಮ್ಮ ಭಾರತದೊಳಗ ಕರ್ನಾಟಕದೊಳಗ ಅದಾಲತ್ ಬರಾಕತ್ತಾರು, ಅವರೆಲ್ಲ ಪಾಕಿಸ್ತಾನಕ್ಕೆ ಹೋಗಿ ಆರು ತಿಂಗಳಾತ್ರಿ ಬರಾಕ್ ಆಗೋತ್, ಅದಕ್ ಬಂದಿಲ್ಲ ಅಂತ ಹೇಳಿದ್ರು. ಸಕ್ರಿ ಸಚಿವ ಯಾಕೆ ಬಂದಿಲ್ರಿ ಅಂತ ಕೇಳಿದ್ರು. ನಮ್ಮ ಜಿಲ್ಲಾದಾಗ ನಮ್ಮ ರಾಜ್ಯದಾಗ ಸಕ್ರಿ ಸಚಿವರ ಇಲ್ರಿ, ನಾ ಕೇಳಿಲ್ಲ ಅವ್ರ ಹೆಸರು ಯಾರದಾರ ಅಂತ ಹೇಳಿ ನಾನೇಪ್ಪ. ನೀವ್ ಯಾರು ಕೇಳಿರಿ? ನಾ ಏನ್ ಕೇಳಿಲ್ಲಪ್ಪ. ಅದಕ್ ಸೀಟ್ ಖಾಲಿ ಅದು. ಅದಕ್ಕ ನಾ ಹೇಳಿದ್ನಲ್ಲ, ಇದೊಂದ್ ಲಕ್ಷ ಇಟ್ಕೋರಿ. ನಿಮ್ಮ ಗುರುಗಳ ಸಲುವಾಗಿ ಒಂದು ಟನ್ ಕಬ್ಬ ನೀವ ಕಿಶಾಗ ಇಟ್ಕೋರಿ. ಹಳ್ಳ್ಯಾಗ ಹೋಗಿ ಕ್ರೂಸರ್ ಮಾಡ್ಕೊಂಡು ಹತ್ತತ್ತು ಮಂದಿ ರೈತರ ತಂದು ಬೂತಿಗ್ ತಂದು ಓಟ್ ಹಾಕ್ರಿ. ಈ ಮಗ ನಮಗ ರೊಕ್ಕ ಕೊಟ್ಟಿಲ್ಲ ಕೆಡವ್ರಿ. ಈ ಕ್ಷೇತ್ರದಾಗ ಹೋಗ್ರಿ, ಇವ ರೊಕ್ಕ ಕೊಟ್ಟಿಲ್ಲ ಇವನ್ ಕೆಡವ್ರಿ. ಈ ಕ್ಷೇತ್ರದಾಗ ಹೋಗ್ರಿ, ಇವ ರೊಕ್ಕ ಕೊಟ್ಟಿಲ್ಲ ಇವನ್ ಕೆಡವ್ರಿ. ಇವ ಕೊಟ್ಟಿಲ್ಲ ಇವನ್ ಕೆಡವ್ರಿ. ಹೇಳು ತಾಕತ್ತೈತಿಲ್ಲೋ? ಇನ್ನ ಬೀದ್ಯಾಗ ಕುಂತೀವಂತ ಸಾಮಾನ್ಯ ತಿಳ್ಕೋಬ್ಯಾಡ್ರಿ. ಮುಂಜಾನೆಯಿಂದ ಹೇಳಕತ್ತೀನಿ, ಮದುವೆ ಮುಂಜಿಗೆ ಹೊಂಟಿರಿ, ಸತ್ತಲ್ಲಿ ಕೆಟ್ಟಲ್ಲಿ ಹೊಂಟಿರಿ, ಡಿ ಸಿ ಸಿ ಬ್ಯಾಂಕ್ನವ್ರು ಕಿಡ್ನಾಪ್ ಮಾಡಿರಿ. ನಾಳೆ ನಾಳೆ ಹರ್ಯಾಗ ಸಾಯಿ ಮುದುಕಿ ಹೋಗಿ ಟ್ಯಾಕಿ ಬಡದ ಗದ್ದ ಹಿಡಿದು ಓಟ್ ಹಾಕಂದಿರಿ. ಆ ಮಾರಾಯ ದೊಡ್ಡ ಮಹಾತ್ಮದನಂದ್ರು ಒಟ್ಟ, ಪ್ರಧಾನಿ ಅದಾನಂದ್ರು ಒಟ್ಟ, ಕೂಲಿ ಕಾರ್ಮಿಕ ಅದಾನಂದ್ರು ಒಟ್ಟ, ಸತ್ ಬಳಕ ಮ್ಯಾಗ ಹೋಗಂಗಿಲ್ಲ ತಮ್ಮ, ನಮ್ ಕಾಲಕ್ ಕೆಳಗ ಹೋಗಿತ್ತಾರು. ಅದಕ್ಕಾಗಿ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ. ಬಹಳ ಜನ ಮಹಾತ್ಮರು ಬಂದಾರ. ನಾ ಹೇಳಿದ್ನಲ್ಲ, ಜಲ ರಕ್ಷ ಲಕ್ಷ ಇಟ್ಕೋರಿ. ಹೋರಾಟ ಸಾಯಂಕಾಲ ನಮ್ ಚುನಪ್ಪ ಪೂಜಾರಿ ನೇತೃತ್ವದೊಳಗೆ ಮಲ್ಲಪ್ಪನ ಅಂಗಡಿಯವರು, ಸುಬೇದಾರ್ ಅವರು, ಎಲ್ಲಾ ಮುಖಂಡರ ನೇತೃತ್ವದೊಳಗೆ ಚರ್ಚೆ ಆಗ್ತದ. ನಾಳೆ ಹೋರಾಟ ಫೈನಲ್ ಆತು ಅಂತಂದ್ರ, ನಿರಂತರ ನಾಳೆ ಕರೆ ಕೊಟ್ಟಿವಿ ಅಂತಂದ್ರ ಲಕ್ಷ ಮ್ಯಾಗ ಜನ gurlapur cross ಒಳಗ್ ಸೇರಬೇಕು. ನಿಮ್ಮ ನಾಲ್ಕು ದಿನಕ್ಕೆ ಹೋರಾಟಕ್ಕೆ ಎರಡ್ನೂರಕ್ಕೆ ಬಂದ್ ನಿಂತದ, ಏನ್ ನುಕ್ಸಾನ್ ಆಗಿಲ್ಲ, ಏರಿ ಬರಾಕತ್ತಾರಲ್ಲ.
ಏರಿ ಬರ ಕಾಲು ಜಾರಾಕತ್ತಿದ್ದೇವು, ಕಟ್ಟಿ ಹಚ್ಚಾಕತ್ತೀವಿ ಅವ್ರು ಒಂದೊಂದೊಂದೊಂದೊಂದೊಂದು ಇನ್ನ ಹತ್ಸುನು. ನೀವ್ ಎಷ್ಟು ಗಟ್ಟಿ ಆಗ್ತೀರಿ ಅಷ್ಟು ದೇವ್ರ ಬೆಟ್ಟಿ ಆಗ್ತಾನ. ಆದ್ರ ಗಟ್ಟಿರಿ. ನಿಮಗ ಬೆಂಬಲ ಕೊಡ್ಲಿಕ್ಕೆ ಯಾರು ಬಂದಾರಂದ್ರ ರಾಜೇಂದ್ರ ಗಡ್ಡೆನವ್ರ ಅಂತೇಳಿ ರಾಜ್ಯ ಕಾರ್ಯದರ್ಶಿಗಳು, ಸ್ವಾಭಿಮಾನ್ ರೈತ ಸಂಘಟನೆ, ಶೇತ್ಕರಿ ಸಂಘಟನೆ ರಾಜೀವ್ ಶೆಟ್ಟಿ ಅವ್ರ ಜೊತೆ ಇರ್ತಾರ. ಅವ್ರ ಎಂತ ಸ್ಪೀಚ್ ಅದ ಅಂತಂದ್ರ ಅತ್ಯಂತ ಗಟ್ಟಿ ಧ್ವನಿ. ಆ ಭಾಗದೊಳಗೆ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥವ್ರು. ತಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಸ್ವಾಗತವನ್ನು ಕೋರ್ರಿ ಅವ್ರಿಗೆ. ಅದೇ ರೀತಿಯಾಗಿ ನಮ್ಮ ರಾಯಚೂರು ಜಿಲ್ಲೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ತಾಯಿಯವರಾದ ಶ್ರೀಮತಿ ರೂಪಾ ಶ್ರೀನಿವಾಸ್ ನಾಯ್ಕ ಅವರು ಕೂಡ ಬಂದಿದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರು ಸ್ವಾಗತ ಮಾಡಿಕೊಡ್ರಿ. ಬಂಡಿಗಣಿ ರೈತರಿಂದ ಎರಡ್ ಸಾವಿರದ ಏಳ್ನೂರು ರೂಪಾಯಿ ದಾಸೋಹ ಕೊಟ್ಟಾರ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರು ಧನ್ಯವಾದ ಸಲ್ಲಿಸ್ತಾರೆ. ಸದಾನಂದ ಅಂಗಡಿ ಅರಭಾವಿ ಮಠ ಒಂದು ಕ್ವಿಂಟಲ್ ಅಕ್ಕಿ ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡೀರಿ. ಶ್ರೀಶೈಲ್ ಭಜಂತ್ರಿ ಅವರು ಸಮಾಜ ಸೇವಕರು, ಅತ್ಯಂತ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಶ್ರೀಶೈಲ್ ಭಜಂತ್ರಿ ಅವರು ದಾಸೋಹಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡೀರಿ. ಈಗ ಭೀಮನಗೌಡ ಸುರ್ಪುರ್ ಅವರು ಕೂಡ ಬಂದಿದಾರ. ಎಲ್ಲವರು ಸುರ್ಪುರ್ ತಾಲೂಕಿನಿಂದ ಬಂದಿದಾರ ಭೀಮನಗೌಡ ಪಾಟೀಲ್ ಅವರು. ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನೂ ಕೂಡ ಸ್ವಾಗತವನ್ನು ಮಾಡಿಕೊಡ್ರಿ. ಈಗ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ಮಹೇಶ್ ಗೌಡ ಎಂ ಸುಬೇದಾರು ಶಾಪುರದಿಂದ ಬಂದಿದಾರ. ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನು ಮಾಡಿಕೊಡ್ತೀವಿ. ಮುತ್ನಾಳ್ ಸೇತ್ಕರಿ ಸಂಘಟನೆ ಅಧ್ಯಕ್ಷರು ಕೆಂಪಣ್ಣ ಮುತ್ನಾಳ್ ಒಂದು ಸಾವಿರ ರೂಪಾಯಿ ದೇಣಿಗೆಯನ್ನು ಕೊಟ್ಟಾರ. ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೂ ಕೂಡ ಧನ್ಯವಾದ ಸಲ್ಲಿಸ್ರಿ. ಮಹೇಶ್ ಗೌಡ ಸುಬೇದಾರು ಮಾತನಾಡಬೇಕು.